ನಾವು ಜೀವನ ಹೇಗೆ ನಡೆಸಬೇಕು ಅನ್ನೋದಕ್ಕೆ ದೊಡ್ಡ ದೊಡ್ಡ ಗ್ರಂಥಗಳನ್ನೇನು ಓದಬೇಕಾಗಿಲ್ಲ. ಜೀವನದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ತಿಳ್ಕೊಳ್ಳಿಕ್ಕೆ ಬಹಳ ದೊಡ್ಡ ದೊಡ್ಡ ಉಪದೇಶಗಳನ್ನು ಕೇಳಿ ದೊಡ್ಡ ದೊಡ್ಡ ಗ್ರಂಥಗಳನ್ನು ಓದಬೇಕಾಗಿಲ್ಲ. ಸಮಾಜದಲ್ಲಿ ಜನರು ಯಾವುದನ್ನು ಕೆಟ್ಟದು ಅಂತ ಲೋಕಾರೂಢಿಯಲ್ಲಿ ಹೇಳ್ತಾರೋ ಅದನ್ನು ಮಾಡಬಾರ್ದು. ಅಥವಾ ಸಹಜವಾಗಿ ಗುರುಗಳ ಹತ್ರ ಹೋದ್ರೆ ಯಾವ್ದು ಕೆಟ್ಟದು ಇಂಥದ್ದು ಮಾಡಬಾರ್ದು ಅಂತ ಹೇಳ್ತಾರೋ ಅಂಥ ವಿಚಾರವನ್ನು ಮಾಡಬಾರ್ದು. ಅಥವಾ ಶಾಸ್ತ್ರ ಗ್ರಂಥಗಳು ತಿಳಿಸ್ಕೊಡುತ್ತೆ ನಮಗೆ ಇಂಥದ್ದು ಮಾಡಬಾರ್ದು ಅಂತ, ಆ ಥರದನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು ಅಂತ. ಅಂದ್ರೆ ಕೆಟ್ಟದು ದುರಾಚಾರ ಅಂತ ಯಾವ್ದ್ಯಾವ್ದಿದೆಯೋ ಅದನ್ನ ಸರ್ವತ್ರ ಮಾಡಬಾರ್ದು, ಯಾವ ಕಾಲಕ್ಕೂ ಮಾಡಬಾರ್ದು ಅಂತ. ಯಾವ ಥರದ್ದು ಬಹಳ ಸುಲಭ, ಅದು ಏನು ದೊಡ್ಡ ದೊಡ್ಡದು ಮಾಡ್ಬೇಕಾಗಿಲ್ಲ. ಉದಾಹರಣೆಗೆ ನಮ್ಗೆಲ್ಲರಿಗೂ ಗೊತ್ತಿದೆ ಸತ್ಯಂ ಬ್ರೂಯಾತ್ ಅಂತ. ಅಂದ್ರೆ ಸತ್ಯವನ್ನು ಹೇಳಬೇಕು, ಸುಳ್ಳು ಹೇಳಬಾರ್ದು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅದೊಂದು ಚಿಕ್ಕ ಅನುಷ್ಠಾನ ಮಾಡ್ಲಿಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ, ಬಹಳ ಕಠಿಣ ಅನ್ಸ್ಬಿಡತ್ತೆ. ಎಲ್ಲ ಸತ್ಯವನ್ನೇ ಹೇಳ್ತಿರ್ತೀವಿ, ಆದ್ರೆ ಸಂದರ್ಭ ಬಂದಾಗ ಯಾರೋ ಸಾಲ ಕೊಟ್ಟಿರ್ತಾರೆ, ಅವ್ನ್ ಕೇಳಕ್ ಬಂದ ಅಂತ ಅನ್ಕೊಳ್ಳಿ, ಯಾವಾಗ ಮನೇಲಿ ನಾವೇ ಮಕ್ಳಿಗೆ ಹೇಳ್ಬಿಡ್ತೀವಿ, ಇಲ್ಲ ಅಂತ ಹೇಳು, ನಾನು ಬಾಗ್ಲಾಕ್ಬಿಟ್ಟು ಇಲ್ಲ ಅಂತ ಹೇಳು ಅಂತ ಹೇಳ್ಬಿಡು. ಅಂದ್ರೆ ಸಂದರ್ಭ ಗೊತ್ತು ಬಂದಾಗ್ಲೇ ಮನುಷ್ಯನ ಸತ್ವ ಪರೀಕ್ಷೆ ಆಗೋದು. ಅವನ್ಗೆ ಆಪತ್ತು ಬಂದಾಗ್ಲೇ, ಸಂದರ್ಭ ಬಂದಾಗ ಅವ್ನ್ ಸತ್ಯ ಹೇಳ್ತಾನೋ ಸುಳ್ಳು ಹೇಳ್ತಾನೋ ಅಂತ ಗೊತ್ತಾಗುತ್ತೆ. ಸತ್ಯ ಹೇಳೋದನ್ನ ಬಿಟ್ಟು ಬಿಡ್ತೀವಿ, ಅಥವಾ ಬಹಳ ಬೇಗ ದುಶ್ಚಟಗಳಿಗೆ ಒಳಗಾಗ್ಬಿಡ್ತೀವಿ. ಒಬ್ಬೊಬ್ರಿಗೂ ಒಂದೊಂದು ದುಶ್ಚಟ. ಧೂಮಪಾನ ಮಾಡೋದು ಒಂದು ದುಶ್ಚಟ ಇರ್ಬೋದು, ಅಥವಾ ಮದ್ಯಪಾನ ಮಾಡೋದು ದುಶ್ಚಟ ಇರ್ಬೋದು, ಅಥವಾ ಅತಿಯಾಗಿ ಟಿವಿನೇ ನೋಡ್ಕೊಂಡು ಕುತ್ಕೊಳ್ಳೋದು ಒಂದು ದುಶ್ಚಟ, ಮೊಬೈಲ್ ನೋಡ್ಕೊಂಡು ಕುತ್ಕೊಳ್ಳೋದೇ ಒಂದು ದುಶ್ಚಟ, ಅಥವಾ ಅತಿಯಾಗಿ ನಿಂದನೆ ಮಾಡೋದು, ಬೇರೆಯವ್ರಿಗೆ ಆಡ್ಕೊಳ್ಳೋದು ಒಂದು ದುಶ್ಚಟ. ಈ ರೀತಿ ನಾನಾ ಥರ ದುಶ್ಚಟಗಳಿದೆ, ದುಷ್ಕಾರ್ಯಗಳಿದೆ ಸಮಾಜದಲ್ಲಿ. ಈ ರೀತಿ ದುಷ್ಕಾರ್ಯಗಳು ಅಂತ ಯಾವ್ಯಾವ ಇದೆ, ಅರ್ಥಾತ್ ಗುರು ಯಾವ್ಯಾವ್ದು ದುಷ್ಟ ಕಾರ್ಯ ಇದನ್ನು ಬಿಡಿ ಅಂತ ಹೇಳ್ತಾನೆ, ಅದನ್ನು ಬಿಟ್ಬಿಡ್ಬೇಕು, ಸರ್ವತ್ರ ಮಾಡೋಕ್ ಹೋಗಬಾರ್ದು ಅಂತ. ಆ ರೀತಿ ಸಮಾಜಘಾತಕವಾದಂತಹ ಕೆಲಸಗಳನ್ನ, ದುಶ್ಚಟಗಳನ್ನ ಬಿಟ್ಬಿಡ್ಬೇಕು ಅಂತ ಹೇಳಿ.